ಗುಬ್ಬಿ ತಾಲೂಕಿನ ಚೇಳೂರು ಗ್ರಾಮದಲ್ಲಿ ಶ್ರೀ ದೃಷ್ಟೀಶ್ವರ ಸ್ವಾಮಿ ಸಮುದಾಯ ಭವನದಲ್ಲಿ ಕುಂಚಿಟಿಗರ ಕ್ಷೇಮಾಭಿವೃದ್ಧಿ ಸಂಘ ಗುಬ್ಬಿ ಹಾಗೂ ಕುಂಚಿಟಿಗರ ಸೌಹಾರ್ದ ಪತ್ತಿನ ಸಹಕಾರಿ ಸಂಘದ ವತಿಯಿಂದ ಏರ್ಪಡಿಸಿದ್ದ 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿಯಲ್ಲಿ 80%ಕ್ಕಿಂತ ಹೆಚ್ಚು ಅಂಕ ಪಡೆದ ಕುಂಚಿಟಿಗ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಕುಂಚಿಟಿಗರ ಸಂಸ್ಥಾನ ಶ್ರೀ ಕ್ಷೇತ್ರ ನರಸಿಂಹಗಿರಿ ಡಾಕ್ಟರ್ ಹನುಮಂತನಾಥ ಮಹಾಸ್ವಾಮೀಜಿಗಳು, ಗುಬ್ಬಿ ಕುಂಚಿಟಿಗರು ಅಲ್ಪಸಂಖ್ಯಾತರಲ್ಲ, ಸಂಘಟನೆಯಲ್ಲಿ ಮಾತ್ರ ಅಲ್ಪಸಂಖ್ಯಾತರು. ಪೋಷಕರು, ತಾಯಂದಿರು ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿ ಎಂದು ಒತ್ತಡ ಮಾಡಬಾರದು. ಅವರಿಗೆ ಯಾವ ಕ್ಷೇತ್ರದಲ್ಲಿ ಆಸಕ್ತಿ ಇದೆಯೋ ಆ ಕ್ಷೇತ್ರಕ್ಕೆ ಸೇರಿಸಿ ಶಿಕ್ಷಣ ಕೊಡಿಸಬೇಕು ಎಂದು ಕಿವಿ ಮಾತು ಹೇಳಿದರು.
ಅತ್ಯಂತ ಹೃದಯಸ್ಥ ಕಾರ್ಯಕ್ರಮ ಅಂತ ಹೇಳಿದ್ರು ಈ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಅನ್ನುವಂಥದ್ದನ್ನು ಅರ್ಥ ಮಾಡಿಕೊಂಡು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಅನೇಕರು ಅನೇಕ ವಿಚಾರಗಳಲ್ಲಿ ನಿಮ್ಗಾಗಲೇ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸಂಘಟನೆ ಮಾಡ್ಕೋಬೇಕು ಅನ್ನುವಂಥದ್ದನ್ನು ಹೇಳ್ಕೊಟ್ಟಿದ್ದಾರೆ. ನೀವು SSLC pass ಆಗದಿದ್ರು ನಂಗೆ ಬೇಜಾರಿಲ್ಲ, ಡಿಸ್ಟಿಂಕ್ಷನ್ ಬರದಿದ್ರು ಪರವಾಗಿಲ್ಲ, ಡಿಗ್ರಿ, PUC, doctor, engineer ಏನಾಗದಿದ್ರು ಪರವಾಗಿಲ್ಲ, ಮೊದಲು ನಿಮ್ಮ ಅಪ್ಪ ಅಮ್ಮನಿಗೆ ಅನ್ನ ಹಾಕಿ ಎರಡು ತುತ್ತು ಅನ್ನ ಹಾಕುವಂತ ಒಳ್ಳೆ ಮಕ್ಕಳಾದ್ರೆ ಸಾಕು ಅನ್ನುವಂಥದ್ದನ್ನ ಇವತ್ತು ನನ್ನ ಅಭಿಪ್ರಾಯ ಅಂತ. ಇವತ್ತು ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಗಮನಿಸ್ತೇವೆ, ಮಗ ತಂದೆ ಕೊಲೆ ಮಾಡ್ದ, ಮಗಳು ಅಮ್ಮನ ಕೊಲೆ ಮಾಡಿದ್ಲು, ಇದೆಲ್ಲವನ್ನು ಸುತ್ತು ಬಳಸಿದ್ರೆ 2 ಕುಂಟೆ ಜಾಗ, ಆಸ್ತಿ, ಹಣಕ್ಕೆ. ಹೌದಲ್ಲ? ಡಾಕ್ಟ್ರು, ಇಂಜಿನಿಯರ್ ಇವತ್ತೇನಾಗಿದೆ ಅಂದ್ರೆ ಪಕ್ಕದ ಮನೆಯವರು 90 ಸ್ಕೋರ್ ಮಾಡಿದ್ದಾರೆ, ನನ್ನ ಮಗಳು ಮಾಡಿಲ್ಲ ಅಂತ. ನೀವು ಜಾಸ್ತಿ ಮಕ್ಕಳ ಮೇಲೆ ಭಾರವನ್ನು ಹಾಕಿದ್ರೆ ಅವರು ಕೆರೆಗೆ ಬೀಳೋದು, ರೈಲಡಿ ಕಂಬಿ ತಲೆ ಕೊಡುವಂತ ಕೆಲಸಗಳು ಮಾಡ್ತಾರೆ. ಇವತ್ತು ಯಾರೆಲ್ಲ SLC, degree, PUC fail ಆಗಿದ್ದಾರೆ, ಓದಲೇ ಇಲ್ಲ, ಅವ್ರು 100-100 ಜನ ಕೆಲಸ ಕೊಡ್ತಾರೆ. ಆಮೇಲೆ ತಲೆ ಒಳಗೆ ತೆಗೆದಾಕ್ಬೇಕು, ಕನ್ನಡ ಶಾಲೆಗಳು, ಗೌರ್ಮೆಂಟ್ ಸ್ಕೂಲು, ಯಾವ್ದೋ ಗುಡಿಸಲಲ್ಲಿ ಓದೋರು ಏನೂ ಆಗಲ್ಲ ಅಂತ. ಇವತ್ತು ನಾವೆಲ್ಲ ಓದಿರುವಂಥದ್ದು ಕನ್ನಡ ಶಾಲೆ ಒಳಗಡೆನೆ. ನಮ್ಗೆ ಅವಾಗ ಬಡತನದಲ್ಲಿ ನಾವೆಲ್ಲ ಓದಿದ್ದು. ಇವತ್ತು ನಿಮ್ಗೆ ಪಾಕೆಟ್ ಮನಿ ಕೊಡ್ತಾರೆ, ನಿಮ್ಮ ಅಪ್ಪ ಅಮ್ಮ ಫಸ್ಟ್ ನೀವು ಅಡ್ವಾನ್ಗೆ ಅರ್ಸಿಡಿ ಕೊಡ್ತೀರಾ. SC pass ಮಾಡಿದ್ರೆ ಬೈಕ್ ಕೊಡ್ಸು, ಡಿಗ್ರಿಗೆ ಹೋಗ್ಬೇಕು ಅಂದ್ರೆ ಬೆಂಗಳೂರಿಗೆ ಸೇರಿಸು ಅಂತ.
ಕೆಪಿಸಿಸಿ ಉಪಾಧ್ಯಕ್ಷ ಮುರಳೀಧರ್ ಹಾಲಪ್ಪ ಮಾತನಾಡಿ, ಕುಂಚಿಟಿಗದ ಸಮುದಾಯದ ಮಕ್ಕಳು ಛಲದಿಂದ ಮುಂದೆ ಬಂದು ಉನ್ನತ ಹುದ್ದೆಗಳನ್ನು ಅಲಂಕರಿಸಬೇಕು. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ ಮುಂದೆ ಸಾಗಿ ಉನ್ನತ ಸ್ಥಾನಮಾನ ಗಳಿಸಬೇಕು. ಗುಬ್ಬಿ ತಾಲೂಕಿನಲ್ಲಿ ಕುಂಚಿಟಿಗರ ಸಮುದಾಯ ಭವನವಾಗಲಿ, ಕಲ್ಯಾಣ ಮಂಟಪವಾಗಲಿ ಇಲ್ಲದಿರುವುದು ಬೇಸರ ಆಗುತ್ತದೆ. ಮುಂದಿನ ವರ್ಷದೊಳಗೆ ಉತ್ತಮವಾದ ಸಮುದಾಯ ಭವನ ಮತ್ತು ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡಲು ಮುಂದಾದರೆ ನನ್ನ ಸಹಕಾರವೂ ಇರುತ್ತದೆ ಎಂದರು.
ಅದನ್ನ ಎಲ್ಲರೂ ವಾಚ್ ಮಾಡ್ತಾ ಇದ್ದಾರೆ. ಒಂದು ಸ್ವಲ್ಪ ನೀವೇನಾದ್ರು ಕಾಲೇಜಿಗೆ ಹೋಗ್ತಾ ಇದ್ದೀರ, ನೀವು ನಿಮ್ಮ ಸ್ನೇಹಿತರುಗಳು ಇರ್ತಾರಲ್ಲ, ಫ್ರೆಂಡ್ ಸರ್ಕಲ್ಲು, ಎಲ್ಲಾದ್ರೂ ಒಂದು ಚಟಗಳು, ಹವ್ಯಾಸಗಳು ಅಂಥವು ಇಂಥವು ಹಚ್ಕೊಂಡು ದಾರಿ ತಪ್ಪಿದ್ರೆ ನಿಮಗಿಂತ ನಿಮ್ಮ ತಂದೆ ತಾಯಿಗೆ ದೊಡ್ಡ ವ್ಯಥೆ. ಇದನ್ನ ನೀವು ಮನಗಾಣಬೇಕು. ನಾನು ಹಿಂದೆ ಯಾವುದೋ ಪುರಾಣದ್ದು ಹೇಳೋದಿಲ್ಲ, ಈಗಿನ ನೈಜ ಒಂದು 2-3 ಘಟನೆಗಳನ್ನ ನಿಮ್ಮ ಮುಂದೆ ಹೇಳಕ್ ಬಯಸ್ತೀನಿ. ಜಿಲ್ಲೆಗೆ DC ಯಾರು? ನಮ್ಮ ತುಮಕೂರು ಜಿಲ್ಲಾಧಿಕಾರಿ ಯಾರು? ಕಲ್ಯಾಣ್ ಮೇಡಮ್ ಅಲ್ವಾ? ಅವರು ಇಂಜಿನಿಯರಿಂಗ್ ಮುಗಿಸಿದ್ರು, ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಅಮೇರಿಕಕ್ಕೆ ಹೊರಟರು. ಅಮೇರಿಕದಲ್ಲಿ 3 ವರ್ಷ ಇದ್ರು ಶುಭಾ ಕಲ್ಯಾಣ್ ಮೇಡಮ್. ಅಲ್ಲಿಂದ ತಮಿಳುನಾಡು ತಂಜಾವೂರ್ ಹತ್ರ ಒಂದು ಹಳ್ಳಿ, ಅಲ್ಲಿಗೆ ಯಾರೋ ಒಂದು ಲ್ಯಾಂಡ್ ರಿಜಿಸ್ಟ್ರೇಷನ್ಗೆ ಬಂದರು ತಾಯಿ. ಅಲ್ಲಿ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಅವ್ರಿಗೆ ಸರಿಯಾಗಿ ನಡ್ಸ್ಕೊಳ್ಳಿಲ್ಲ. ಇವತ್ತು ನಾಳೆ ರಿಜಿಸ್ಟ್ರೇಷನ್, ಆ ದಾಖಲೆ ಕೊಡು, ಈ ಡಾಕ್ಯುಮೆಂಟ್ಸ್ ಕೊಡು, ಅದೇನೋ ಸ್ಪೆಲ್ಲಿಂಗ್ ಮಿಸ್ಟೇಕು, ಅಡ್ರೆಸ್ಸು, ಹಿಂಗೆ ಓಡಾಡಿಸ್ಬಿಟ್ರು. ಅವರಿಗೆ ತಂದೆ ತಾಯಿಗೆ ಅವ್ರಿಗೆ ಸರಿಯಾಗಿ ಅಲ್ಲಿ ಗೌರವ ಕೊಡಲಿಲ್ಲ. ಅವಮಾನನ ಸಹಿಸ್ಕೊಂಡು ಅವತ್ತು ಆಕೆ ಹಠ ತೊಟ್ಟರು, ನಾನು ಇವ್ರುಗಳಿಗೆ ಆಫೀಸರಾಗಿ ಬರಬೇಕು, ಅವಾಗ ಏನ್ ಮಾಡಬೇಕು, ನಾನು UPSC ಪರೀಕ್ಷೆ ಪಾಸ್ ಮಾಡಬೇಕು. IAS first ಅಟೆಂಪ್ಟಲ್ಲೇ ಪಾಸ್ ಮಾಡಿ ಅಯ್ಯಮ್ಮ ಡಿಗ್ರಿ ಮುಗಿಸಿ 3 ವರ್ಷ ಆಗಿತ್ತು.
ಗೃಹ ಮಂತ್ರಿಗಳ ಕರ್ತವ್ಯಾಧಿಕಾರಿ ಡಾಕ್ಟರ್ ನಾಗಣ್ಣ ಮಾತನಾಡಿ, ವಿದ್ಯಾರ್ಥಿಗಳು ಶೈಕ್ಷಣಿಕವಾಗಿ ಉತ್ತಮ ವಿದ್ಯಾಭ್ಯಾಸ ಪಡೆಯುವ ಮೂಲಕ ಸಮಾಜದಲ್ಲಿ ಉತ್ತಮ ಸ್ಥಾನಮಾನ ಗಳಿಸಬೇಕು ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಕುಂಚಿಟಿಗರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ವೈಜೆ ಜಯಣ್ಣ, ತಾಲೂಕಿನ ಸಂಘದ ಅಧ್ಯಕ್ಷರಾದ ಶಿರಾ ಮುಕುಂದಪ್ಪ, ಚೇಳೂರು ಆರ್ಸಿ ಯೋಗಾನಂದ, ಮರಡಿ ರಂಗಪ್ಪ, ಎನ್ಎಂ ಲೋಕೇಶ್, ಪೋಷಕರು, ವಿದ್ಯಾರ್ಥಿಗಳು ಇತರರು ಉಪಸ್ಥಿತರಿದ್ದರು.
Nava Karnataka TV, ಜನಪರ ನ್ಯಾಯಪರ.